ಈಗ 2 ದಿನಗಳ ಹಿಂದೆ ಶಾಸಕರೇ ಕೊಟ್ಟು ಹಿಡಿದೊಂದು ಕೆಲಸ ಮಾಡುವಂತ ಪರಿಸ್ಥಿತಿ ಬಂದಿತ್ತು.
ಇಲ್ಲ. ನೋಡಿ, ಅದು ಶಾಸಕರ ಒಂದು ಅವರಿಗೆ ನಾನು
ತಾಲೂಕಿನ ಅನೇಕ ರಸ್ತೆಗಳ
ಅನೇಕ ರಸ್ತೆಗಳ ಸ್ಥಿತಿ ಅದೇ ಇದೆ.
ನೋಡಿ, ಶಾಸಕರು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದು ಅವರನ್ನು ನೋಡಿ ಎಲ್ಲರೂ ಮಾಡಿದ್ರೆ ಒಳ್ಳೆಯದು, ಆಯಿತಾ? ಆದರೆ ಸರ್ಕಾರ ನಾವು ನಮ್ಮ ಕಡೆಯಿಂದ ಪೂರ್ವಭಾವಿಯಾಗಿ ಸಭೆಗಳನ್ನು ಕೂಡ ಮಾಡಿದ್ದು ಮತ್ತು ತಯಾರಾಗಿರಬೇಕು ಅಂತ ಮಾಡಿದ್ದು ಮತ್ತು ಎಲ್ಲ ರೀತಿ ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಳೋದು ಕೂಡ ಹೇಳಿದ್ದೀವಿ. ಆದರೆ ಕೆಲವು ಕಡೆ ನೋಡಿ, ಪ್ರತಿಯೊಂದನ್ನು ಕೂಡ ಸರ್ಕಾರ ಒಂದು ನಾವು ಸರಿಪಡಿಸೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದೊಂದು ಕಡೆ ಏನೇನಾಗಿರ್ತದೆ, ಈಗ ಬ್ಲಾಕ್ ಆಗಿರ್ಬೋದು, ಏನೋ ಸಮಸ್ಯೆ ಆಗಿರ್ಬೋದು, ಒಂದು ಮರ ಬಿದ್ದಿರ್ಬೋದು ಅಥವಾ ಏನಾದ್ರು ಆಗಿರ್ಬೋದು. ಅದಕ್ಕೋಸ್ಕರ ನಾವು ಸ್ಪಂದಿಸಬೇಕು, ತಕ್ಷಣಕ್ಕೆ ಸ್ಪಂದಿಸಬೇಕು. ಶಾಸಕರು ಮಾಡಿರ್ತಾರೆ, ಎಲ್ಲರೂ ಶಾಸಕರ ನೋಡಿ ಎಲ್ಲರೂ ಅದೇ ಥರ ಮಾಡಿದ್ರೆ ಆಮೇಲೆ ಈ ಸಮಸ್ಯೆನೇ ಇರೋದಿಲ್ಲ ನನ್ನ ಪ್ರಕಾರ.
ಅವರ ಮನೆ ಎದುರು ಅವರು ಒಂದು ಹಾರ ಇಟ್ಟು
ಸರ್, ಈಗ ಮೆಸ್ಕಾಂ ಇಲಾಖೆ ಈ ಸಲ ಬಹಳಷ್ಟು ಏನು ಕಳಪೆ ಗುಣಮಟ್ಟದ ಕೆಲಸ ಮಾಡ್ತಾ ಇದೆ ಅಂತ ಹೇಳೋದು.
ನೋಡಿ, ನನಗೆ ಆ ಥರ ಮಾಹಿತಿ ಇಲ್ಲ. ಮೆಸ್ಕಾಂ ಅವ್ರ ಜೊತೆನೂ ಕೂಡ ಮಾತನಾಡಿ ನಾವು ಮೆಸ್ಕಾಂ ಅವ್ರಿಗೆ ಎಲ್ಲ ಸಿದ್ಧತೆಗಳು, ಪೋಲ್ಗಳು, ತಂತಿ, ವೈರು ಏನೇನು ಬೇಕು ಎಲ್ಲ ಅವರು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಎಲ್ಲ
ಅಲ್ಲ, ಸ್ಟಾಕ್ ಇದೆ ಸರ್, ಕೆಲಸ ಆಗ್ತಾ ಇಲ್ಲ, ಜನರಿಗೆ ನಿರಂತರವಾಗಿ ವಿದ್ಯುತ್ ಕಡಿತ ಆಗ್ತಾ ಇದೆ.
ನನಗೆ ಯಾವ್ದಾದ್ರು ಸ್ಪೆಸಿಫಿಕ್ ಕಂಪ್ಲೇಂಟ್ ಇದ್ದರೆ ಹೇಳಿ ಅಷ್ಟೆ.
ಅಲ್ಲ, ಕಂಪ್ಲೇಂಟ್ ಮಾಡಿದ್ದು ಕೂಡ ಲಾಂಚ್ ಅದು ಇಮಿಡಿಯೇಟ್ ರಿಸಾಲ್ವ್ ಅಂತ ಹೇಳಿ ಆಗುತ್ತೆ, ಕಂಪ್ಲೇಂಟ್ ಅಲ್ಲಿ ಅಟೆಂಡ್ ಆಗ್ತಾ ಇಲ್ಲ. ಈಗ ನನ್ನದೇ, ನಾನೇ ಇವತ್ತು ಬೆಳಿಗ್ಗೆ 3 ಸಲ MD ಅವರಿಗೆ ಮಾತಾಡಿದ್ದೀನಿ. ಇಷ್ಟು ಕಂಪ್ಲೇಂಟ್ ಲಾಂಚ್, ನಿನ್ನೆ ಮೊನ್ನೆ ಕರೆಂಟ್ ಇರಲಿಲ್ಲ, ಬೆಳಿಗ್ಗೆ ಕರೆಂಟ್ ಇಲ್ಲ, ಇದ್ರ ಬಗ್ಗೆ ಹೇಳಿದ್ರೆ ನೋಡ್ತೀವಿ ಅಂತ ಹೇಳ್ತಾರೆ, ಬಟ್ ಅಲ್ಲಿ ಅಟೆಂಡ್ ಆಗೋದಿಲ್ಲ. ಈಗ ಕೂಡ ಕರೆಂಟ್ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ ತಳಮಟ್ಟದ ಅಧಿಕಾರಿಗಳು. ಮೇಲ್ನವರಿಗೆ ಫೋನ್ ಮಾಡಿದ್ರೆ ನೀವು ತಳಮಟ್ಟಕ್ಕೆ ಮಾಡಿ ಅಂತ ಹೇಳ್ತಾರೆ.
ಆಯ್ತು, ನಾನು ಮತ್ತೆ ಈಗ ಹೋಗ್ತಾ ಸಾಯಂಕಾಲ ನಾನು ಚೆಕಪ್ ಮಾಡ್ತೀನಿ, ವಿಚಾರಿಸ್ತೀನಿ.
ಸರ್, ಈಗ ಸುಹಾಸ್ ಶೆಟ್ಟಿ ಮರ್ಡರ್ ಎನ್ಐಗೆ ಹಸ್ತಾಂತರ ಆಯ್ತಲ್ಲ ಇಲ್ವಾ, ಯಾವ ಸ್ಥಿತಿಯಲ್ಲಿದೆ?
ನೋಡಿ, ನಾನು ಹೋಮ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲ, ಬಟ್ NIAಗೆ ಕೊಡೋದಕ್ಕೆ ಮೊನ್ನೆನೂ ಕೂಡ ಗೃಹ ಸಚಿವರು ಕೂಡ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಗೃಹ ಸಚಿವರು ಹೇಳಿದ್ದಾರೆ, ಪರಮೇಶ್ವರ್ ಅವರು. NIA ಬಂದು ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಯಾಕಂದರೆ ನಮ್ಮ ಪೊಲೀಸವರೇ ಯಾರು ಮಾಡಿದ್ದಾರೆ ಅಂತ ಹಿಡಿದಿದ್ದಾರೆ ಮತ್ತು ಅದ್ರ ಹಿಂದೆ ಯಾರಿದ್ದಾರೆ ಅದನ್ನು ಕೂಡ ನಮ್ಮ ಪೊಲೀಸವ್ರಿಗೆ ಗೊತ್ತಾಗಿರೋದ್ರಿಂದನೇ ಆ ಮಾಹಿತಿ ತಗೊಂಡು NIA ಅವರು ಬರ್ತಾ ಇರೋದು, ಆಯಿತಾ? ಸೊ ನಮ್ಮ ಪೊಲೀಸ್ ಮೇಲೆ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ, ನಮ್ಮವರೇ ಅದೆಲ್ಲ ಹಿಡಿತಾ ಇದ್ರು ಅಂತ. ಆದರೆ BJP ಅವ್ರಿಗೆ NIAನೇ ಬರಬೇಕು ಅಂತ ಅವ್ರಿಗೆ ಆಸಕ್ತಿ ಇರ್ಬೋದು. ಅದರಿಂದ NIA ಬಂದು ಮಾಡಲಿ, ನಮಗೇನು ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರು ಸಿಕ್ಕಾಕೊಳ್ಬೇಕು, ಅವ್ರನ್ನ ಹಿಡ್ದಾಕ್ಬೇಕು.
ಎಲ್ಲ ಕೇಸು ಬರಲಿ, ಎಲ್ಲದಕ್ಕೂ ಬರಲಿ NI,
ಈಗ ರಹಿಮಾನ್ ಹತ್ಯೆ ಪ್ರಕರಣವೂ ಕೂಡ ಎನ್ಐಗೆ ಕೊಡುವ ಸಾಧ್ಯತೆ ಉಂಟು.
ಹಾಂ, ನೋಡಿ, ನಾವು ಕೊಡಬೇಕು ಅಂತಲ್ಲ, ಅವ್ರಿಗೆ ಆಸಕ್ತಿ ಇದ್ದರೆ ಬೇಕು ಬಂದು ಕೇಳ್ಕೊಳ್ಳಿ.
ಎಲ್ಲದಕ್ಕೂ.
ನಾವು ಈ ಸುಹಾಸ್ ಶೆಟ್ಟಿನೂ ನಾವು ಯಾರು ಮಾಡಿದ್ದಾರೆ ಅವ್ರನ್ನ ಹಿಡಿದಿದ್ದೇವೆ ಮತ್ತು.